ಪ್ರೀತಿಸೋ ಜನರೆಲ್ಲರೂ ಈ ಪ್ರೀತಿಯ ಸುಳ್ಳೆಂದರು. ಹುಡುಗ ಆಗ್ಲಿ ಹುಡುಗಿ ಆಗ್ಲಿ ನಿಯತ್ತಾಗಿ ಪ್ರೀತಿ ಮಾಡಿದ್ರೆ ಅಷ್ಟೇ ಅದು ಪ್ರೀತಿ. ನಾನೇನ್ ದೊಡ್ಡ ಸಾಚ ಅಲ್ಲ.
ಹಾಯ್ ಹಲೋ ನಮಸ್ಕಾರ ಕರ್ನಾಟಕ ಮತ್ತೆ ಕನ್ನಡಿಗರಿಗೆ. ಇವತ್ತು ಒಂದು ಸಣ್ಣ ರೈಡ್ ವಿಡಿಯೋ ಸ್ಕೂಟಿ ಮೇಲೆ ಮಾಡ್ತಾ ಇದ್ದೀನಿ. ಯಾಕಂದ್ರೆ ಹುಡುಗಿರ್ ನಾನು ವಿಡಿಯೋ ನೋಡ್ತಾ ಇಲ್ಲ,
ಈ ನನ್ ಮಕ್ಳು ಮತ್ತೆ ಶುರು ಮಾಡಿದ್ರ.
ಅದಕ್ಕೆ ಸ್ಕೂಟಿಗಳು ಮಾಡ್ತಾ ಇದ್ದೀನಿ. ಸ್ಕೂಟಿಗಳು ಮಾಡಿದ್ರೆ ಹುಡುಗಿರ್ ನೋಡ್ತಾರಂತ ಅನ್ಕೊಂಡಿದ್ದೀನಿ.
ಬರೀ ಇಂಥದೇ.
ನೋಡೋಣ, ಓಕೆನಾ? ಎಲ್ಲ ಬಾಯ್ಸ್ ನೋಡ್ತಾರೆ ಗುರು.
ನನ್ನ ಮೇಲೆ ಆಣೆ ಇಟ್ಟೇಳು.
ಮೊಬೈಲಲ್ಲಿ ಮೋಟೋ ಬ್ಲಾಗ್ ಮಾಡ್ತಾ ಇದ್ದೀನಿ. ಯಾರೆಲ್ಲ ವಿಡಿಯೋ ಮಾಡ್ತಾ ಇದ್ದೀರಾ ಅವರಿಗೆಲ್ಲ ಮೊಬೈಲಲ್ಲೂ ಮೋಟೋ ಬ್ಲಾಗ್ ಮಾಡ್ಬೋದು ಅಂತ ತೋರಿಸ್ತೀನಿ.
ಚೆನ್ನಾಗಿ ಆಡಿಸ್ತಾ ಇದೀಯ.
ಕರೆಕ್ಟ್ ಅಲ್ವಾ?
ಕೆಲವೊಬ್ರು ಹೇಳ್ತಾರೆ ನನಗೆ ಬ್ಲಾಗ್ ಮಾಡಬೇಕಿತ್ತು, ಕ್ಯಾಮ್ರಾ ತಗೋಬೇಕು, ಹಂಗೆ ಹಿಂಗೆ, ಕ್ಯಾಮ್ರಾ ಇಲ್ಲ ಅದಕ್ಕೆ ಬ್ಲಾಗ್ ಮಾಡ್ತಾ ಇಲ್ಲ, ಈ ಥರ ಮೆಸೇಜ್ ಹಾಕ್ದವ್ರು ಇದ್ದಾರೆ. ಸೊ ಅದಕ್ಕೆ ನಾನು ಮೊಬೈಲಲ್ಲೇ ಮಾಡೋದಾಯ್ತಾ ಜಾಸ್ತಿ. ಇವಾಗ ಹುಡುಗಿರಾದ್ರೂ ನೋಡ್ರಿ, ಓಕೆ
ಯೋಗ ನನ್ನೊಬ್ಬನಿಗೆ ಸಿಗುವಂಗ್ ಮಾಡಪ್ಪ.
ಸಿಗೋಣ ಮುಂದೆ, ರೈಡ್ ನೋಡಿ ಹೆಂಗಿರುತ್ತೆ ಅಂತ ನನ್ನ ಮೋಟೋ ಬ್ಲಾಗಿಂಗ್, ಓಕೆನಾ? ಸಿಗೋಣ ಮುಂದೆ, ತುಂಬ ಮಾತಾಡೋದಿದೆ, ಆದರೆ ಹೋಗ್ತಾ ಹೋಗ್ತಾ ಮಾತಾಡೋಣ, ಓಕೆನಾ?
ಸ್ಟಾರ್ಟ್ ಮಾಡೋಣ. ಸದ್ಯಕ್ಕೆ ಇವಾಗ ಸ್ವಲ್ಪ ಮಳೆ ಕಡಿಮೆ ಆಗಿದೆ. ಅಂದ್ರೆ ಪ್ಲೇಸ್ ಎಲ್ಲ ಅಲೌ ಮಾಡಿಲ್ಲ, ಓಕೆನಾ? ಪ್ಲೇಸ್ ಅಲೌ ಮಾಡಿದ್ರೆ ಇಷ್ಟೊತ್ತಿಗೆ ಎಲ್ಲಿ ಇರ್ತಿದ್ನೋ ಏನೋ ಗುರು. ಎಲ್ಲಿ ಆ ಕಡೆ ವಿಭೂತಿ ಫಾಲ್ಸು, ದೊಡ್ಡಿ ಫಾಲ್ಸು, ಯಾಣ ಆ ಕಡೆ ಎಲ್ಲ ಅಲೌ ಮಾಡೇ ಇಲ್ಲ ಗುರು. ಏನಾಗಿ ಪ್ಲೇಸಸ್ ಇರೋದು ಆ ಕಡೆನೇ, ಅದಕ್ಕೆ ನೋಡೋಣ ಇವಾಗ ಸದ್ಯದಲ್ಲೇ. ಸೊ ಎಲ್ರಿಗೂ ಹ್ಯಾಪಿ ಫ್ರೆಂಡ್ಶಿಪ್ ಡೇ ಅಂತ ಹೇಳ್ತಾ ಇವತ್ತಿನ ಬ್ಲಾಗ್ ವಿಡಿಯೋ ಸ್ಟಾರ್ಟ್ ಮಾಡೋಣ. ನಮಸ್ಕಾರ ಕರ್ನಾಟಕ ಮತ್ತು ಕನ್ನಡಿಗರಿಗೆ. ನನ್ನ ವಿಡಿಯೋಸು ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡೋದೇ ಹೋಗಬೇಡಿ. ಸೊ ಇವತ್ತು ಅದ್ಭುತವಾದಂಥ ದಿನ, ಸ್ನೇಹಿತರ ದಿನ. ಸ್ನೇಹಿತರ ದಿನ ಅಂದ್ಕೊಂಡು ಸೋಲೋ ರೈಡ್ ಮಾಡ್ತಾ ಇದೀಯಲ್ಲ ಅಂತ ಅನ್ಕೋಬೇಡಿ. ಸೊ ಹಾಗೆ ನಾವು ಸಿಂಗಲ್ ಆಗಿರೋ ಜಾಸ್ತಿ ಸೋಲೋ ರೈಡರ್ ಅಂತ ಅನ್ಕೊಳ್ಳಿ,
ಹಿಂಗೆ ಹೇಳಿದ್ರು ಒಂದೇ, ಹಂಗೆ ಹೇಳಿದ್ರು ಒಂದೇ,
ತೊಂದರೆ ಇಲ್ಲ. ಯಾಕಂದ್ರೆ ನಮ್ಮ ಲೈಫಲ್ಲಿ ಫ್ರೆಂಡ್ಸು ಕಮಿಟ್ಮೆಂಟು ಅಷ್ಟಕ್ಕಷ್ಟೇ ಇದೆ. ಅದಕ್ಕೆ ಸಿಂಗಲ್ ಆಗಿರ್ಲಿಕ್ಕೆ ಇಷ್ಟಪಡ್ತೀನಿ. ಮತ್ತೆ ಏನು ಹೇಳ್ಬೇಕಂದ್ರೆ ಮಳೆ ಅಂತೂ ಸದ್ಯಕ್ಕೆ ಒಂದು ಎಷ್ಟು ಒಂದು ಹಾಫ್ ಅನ್ ಅವರ್ ಆಗಿದೆ ಅನ್ಕೋತೀನಿ. ಹಾಫ್ ಅನ್ ಅವರ್ ಒಂದು ತಾಸು ಹಿಂಗಾಗಿದೆ. ಸ್ವಲ್ಪ ಕಡಿಮೆ ಇದೆ ಮಳೆ, ಯಾಕೆ ಸಣ್ಣ ಸಣ್ಣ ಹನಿಗಳು ಬೀಳ್ತಾ ಇದೆ, ಆದ್ರೂ ಮಳೆ ಕಡಿಮೆ ಇದೆ. ಇವಾಗ ಮಳೆ ಕಡಿಮೆ ಇದ್ರೆ ಮೊಬೈಲಲ್ಲಿ ಮೋಟೋ ಬ್ಲಾಗ್ ಮಾಡ್ಬೋದು ಆರಾಮಾಗಿ. ಮಳೆ ಜಾಸ್ತಿ ಇದ್ರೆ ಮೋಟೋ ಬ್ಲಾಗ್ ಮಾಡ್ಲಿಕ್ಕೆ ಸ್ವಲ್ಪ ಸ್ವಲ್ಪ ಕಷ್ಟ ಆಗುತ್ತೆ. ಯಾಕಂದ್ರೆ ಮೊಬೈಲ್ ಅಲ್ವಾ, ಐಫೋನ್ ಎಲ್ಲ ಇದ್ರೆ ವಾಟರ್ ಪ್ರೂಫ್ ಇರುತ್ತೆ, ಆರಾಮಾಗಿ ಮಾಡ್ಬೋದು. ಐಫೋನೇ ಬೇಕಾಗಿಲ್ಲ ಬ್ಲಾಗ್ ಮಾಡೋಕೆ, ಮೊಬೈಲಲ್ಲೂ ಮಾಡ್ಬೋದು ಚೆನ್ನಾಗಿ.
ಹಿಂಗೆ ಹೇಳಿದ್ರು ಒಂದೇ, ಹಂಗೆ ಹೇಳಿದ್ರು ಒಂದೇ. ನೀವೇನೋ ಬುದ್ಧಿವಂತರು ಅಂತ ಹೇಳ್ದೆ.
ನೋಡ್ಬೋದು, ನಂದು Poco X five Pro mobile ಆರಾಮಾಗಿ ಮಾಡ್ತಾ ಇದ್ದೀನಿ. ಹಿಂದಿನ ವಿಡಿಯೋ ಎಲ್ಲ ನೋಡ್ಬೋದು. ನಾನು ಎಲ್ಲ ವಿಡಿಯೋನು ಕ್ಯಾಮ್ರಾ ಆ್ಯಕ್ಷನ್ ಕ್ಯಾಮ್ರಾದಲ್ಲಿ ಮಾಡ್ತಾ ಇಲ್ಲ. ನಾನು ಎಲ್ಲಿ ಹೋಗ್ತಾ ಇದ್ದೀನಿ ಅಂತ ನನಗೆ ಗೊತ್ತಿಲ್ಲ, ಬಟ್ ಮಂಚಿಗೆರೆ ದಾಟ್ ಹೋಗ್ತಾ ಇದ್ದೀನಿ.
ನೋಡೋಣ, ನೋಡ್ತಾ ಇರ್ರಿ. ಈ ವಿಡಿಯೋ, ಈ ಬ್ಲಾಗ್ ತುಂಬಾ ಇಂಟ್ರೆಸ್ಟಿಂಗ್ ಆಗಿದೆ. ಯಾಕಂದ್ರೆ ಮಾತಲ್ಲಿ ಮರಳು ಮಾಡಿದ ಹುಡುಗ ಟೈಟಲ್ ಸರಿನಾ?
ಲೇ, ಕಾಗೆ ಕೋಗಿಲೆ ಆಗಕ್ಕಾಗತ್ತೇನ?
ಟೈಟಲ್ ಹಿಂಗೆ ಇಡುತ್ತೆ, ಸ್ಕೂಟಿಯಲ್ಲಿ ಹೋದಾಗ ಮಾತಲ್ಲೇ ಮರಳು ಮಾಡಿದ ಹುಡುಗ. ಹೆಂಗಿರ್ಲಿ ನೀವೇ ಕಾಮೆಂಟ್ ಹಾಕಿ, ನಾನು ಒಂದು ಇಡ್ತೀನಿ. ಬ್ಲಾಗಿಂಗ್ ವಿಷಯ ಪಕ್ಕಕ್ಕೆ ಹಾಕಿ, ಒಳ್ಳೆ ಕಂಟೆಂಟ್ ತರೋಣ, ಓಕೆನಾ? ನಿಮ್ಗೆ ಬೋರ್ ಆಗದೆ ಇರೋ ಥರ ಮಾತಾಡೋಣ. ಏನು ಹೇಳಿ, ನನ್ನ ಜನ್ಮಕ್ಕೆ ಏನಾದ್ರು ಬೇಕಾ ಈಗ? <laughs> ಏನು ಹೇಳಿ ಅಂತ ನಿಮಗೆ ಕೇಳ್ತಾ ಇದ್ದೀನಿ. ಬ್ಲಾಗ್ ಮಾಡೋದು ನಾನು ನೀನು.
ಅರ್ಥ ಆಯ್ತು ಅನ್ಸುತ್ತೆ.
ಬೈಲಿಗೆ ಹೋಗ್ಬೇಡಿ ಕಾಮೆಂಟಲ್ಲಿ, ಯಾಕಂದ್ರೆ ಮೋಟೋ ಬ್ಲಾಗ್ ಮಾಡಿ ರೂಢಿ ಇಲ್ಲ, ಜಾಸ್ತಿ ಮೋಟೋ ಬ್ಲಾಗ್ ಮಾಡಿದ್ದು ಹಿಸ್ಟ್ರಿ ಇಲ್ಲ. ಯಾಕಂದ್ರೆ ನಾನು ಪ್ಲೇಸಸ್ ಎಕ್ಸ್ಪ್ಲೋರ್ ಮಾಡ್ತೀನಿ ಆದಷ್ಟು, ಓಕೆನಾ? ಇವತ್ತೇನೋ ಟೈಮ್ ಸರಿ ಇಲ್ಲ, ಈಗ
ಸಮಸ್ಯೆ ಖಂಡಿತ ಇದೆ.
ಮಳೆ ಸ್ವಲ್ಪ ಜಾಸ್ತಿ, ಅದಕ್ಕೆ ಸ್ವಲ್ಪ ಮೋಟೋ ಬ್ಲಾಗ್ ಮಾಡೋಣ ಅಂತ ನಂದು, ಓಕೆನಾ? ಈಗ ಉಮ್ಮಚ್ಕಿ ದಾಟ್ತಾ ಹೋಗ್ತಾ ಇದ್ದೀನಿ. ನಿಮಿಷ ಮಂಚಿಗೆರೆ ದಾಟ್ತೀನಿ. ನಾಯಿ ನರಿಗಳು ಅಡ್ಡ ಬಂದರೆ ಸ್ವಲ್ಪ ಕಷ್ಟ. ಓ, ಈ ಕಡೆ
ಹಲೋ ಹಲೋ ಹೇಳಿ. ಅಭಿಮಾನಿ ಅಣ್ಣ.
ನೋಡು, <laughs> ನೋಡ್ತಾ ಇರೋದು ಮುಂದೆ, ಹತ್ರ ಬಂದಿದ್ ನಾನು ಹಿಂದೆ, ಹತ್ರ ಬಂದಿದ್ ನಾನು ಹಿಂದೆ.
ವೈ?
ಅರ್ಥ ಆಯ್ತು ಅನ್ಸುತ್ತೆ.
ಮಳೆ ಬೇದೇ ಇರ್ಲಿಪ್ಪ ದೇವ್ರೆ. ಪ್ರೀತಿಸೋ ಜನರೆಲ್ಲರೂ ಈ ಪ್ರೀತಿಯ ಸುಳ್ಳೆಂದರು. ಯಾಕಂದ್ರೆ ಮೋಸ ಹೋದ್ಮೇಲೆ ಪ್ರೀತಿ ಸುಳ್ಳು ಹೇಳೋದೆ ಸುಳ್ಳು ಅಂತ ಹೇಳೋದೆ. ಯಾಕಂದ್ರೆ ಒಬ್ಬ ಹುಡುಗ ಆಗ್ಲಿ ಹುಡುಗಿ ಆಗ್ಲಿ ನಿಯತ್ತಾಗಿ ಪ್ರೀತಿ ಮಾಡಿದ್ರೆ ಅಷ್ಟೇ ಅದು ಪ್ರೀತಿ. ಎಕ್ಸ್ಟ್ರಾ ಪ್ಲೇಯರ್ ಇನ್ನೊಬ್ಬ ಅಥವಾ ಇನ್ನೊಬ್ರು ಇಟ್ಕೊಂಡು ಪ್ರೀತಿ ಮಾಡಿದ್ರೆ ಸಣ್ಣ ಸಣ್ಣ ಜಗಳಕ್ಕೂ ಬ್ರೇಕಪ್ ವಿಷಯ ಬಂದೇ ಬರುತ್ತೆ, ಅದೇ ಕಷ್ಟ. ಇವಾಗ ಥ್ರೂ ಆಗಿ ಲವ್ ಮಾಡೋರಿಗೂ ಸ್ವಲ್ಪ ಹೆದರಿಕೆ ಇರುತ್ತೆ. ಒಂದ್ಸತಿ ಬ್ರೇಕಪ್ ಆಯ್ತಂದ್ರೆ ಏನ್ ಮಾಡ್ಲಿಕ್ಕೆ ಆಗಲ್ಲ. ಲವ್ ಅಂದ್ರೆ ನಂಬಿಕೆ ಹೋಗ್ಬಿಡುತ್ತೆ. ಲವ್ ಮಾಡುವಾಗ ಜಾಸ್ತಿ ಡೌಟೇ ಪಡ್ತಾರೆ ಎರಡನೇ ಸತಿ ಲವ್ ಮಾಡೋರು. ಫಸ್ಟ್ ಲವ್ ಹೆಂಗೆ ಇರುತ್ತೆ ಅಂದ್ರೆ ಒಂಚೂರು ಡೌಟ್ ಇರಲ್ಲ ಗುರು, ಚೆನ್ನಾಗಿ ನಡೆಯುತ್ತೆ. ಆದ್ರೆ ಆ ಕಡೆಯಿಂದ ಚೆನ್ನಾಗಿ ಹಾಕ್ಬಿಡ್ತಾರೆ. ಎರಡನೇ ಸತಿ ಲವ್ ಮಾಡಿದ್ರೆ ತುಂಬಾ ಕೇರಿಂಗ್ ಇರುತ್ತೆ, ಡೌಟ್ ಇರುತ್ತೆ, ಎಲ್ಲ ಇರುತ್ತೆ. ಆದ್ರೆ ಆ ಕಡೆ ಅದು ಇಷ್ಟ ಆಗಲ್ಲ. ಸೊ ಹಾಗಾಗಿ ಬ್ರೇಕಪ್ ಆಗ್ತಾನೆ ಇರುತ್ತೆ. ಏನ್ ತೊಂದ್ರೆ ಇಲ್ಲ ಗುರು, ಸಿಂಗಲ್ ಲೈಫ್ ಆರಾಮಾಗಿ ಲೀಡ್ ಮಾಡ್ಬೋದು. ಎಕ್ಸಾಂಪಲ್ ನಾನೇ ಇದ್ದೀನಿ. ಸೊ ಮಿಂಗಲ್ ಆಗ್ಲಿಕ್ಕೆ ಇಷ್ಟ ಇಲ್ಲ. ಇಷ್ಟ ಇದ್ರು ನಮ್ಗೆ ಅಂತ ಒಳ್ಳೆ ಹುಡುಗಿ ಸಿಗಲ್ಲ, ಸಿಕ್ಕಿದ್ರು ನಂಬಿಕೆ ಇಲ್ಲ ಗುರು, ನಮ್ ಕ್ಯಾರೆಕ್ಟರ್ ಅವ್ರಿಗೆ ಇಷ್ಟ ಆಗಲ್ಲ. ಸೊ ಲವ್ ಮಾಡಿ ಟೈಮ್ ಪಾಸ್ ಮಾಡೋ ಕ್ಯಾಟಗರಿ ಅಲ್ಲ ನಂದು. ಸೊ ಅದಕ್ಕೆ ನಾನೇನ್ ದೊಡ್ಡ ಸಾಚ ಅಲ್ಲ, ಏ ಲವ್ ಮಾಡಲ್ಲ ಹುಡುಗಿ ಬೇಡ ಹಂಗೆ ಹಿಂಗೆ ಅಂತ ಪೋಸ್ ಕೊಡೋ ಬಿಲ್ಡಪ್ ಅಂತೂ ನನ್ನ ಹತ್ರ ಇಲ್ಲ. ಜಸ್ಟ್ ಅಂದೆ ನನ್ನ ಅನಿಸಿಕೆ ಹಿಂಗಿರುತ್ತೆ ಅಂತ. Oh my god, slow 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 slow.
ಈ ಸ್ಕೂಟಿ ಬಗ್ಗೆ ಹೇಳ್ಬೇಕಂದ್ರೆ Suzuki Avenis speed one ten ಅಷ್ಟೇ ನನ್ಗೆ ಗೊತ್ತಿರೋದು. ಸ್ಕೂಟಿ ಹೊಡಿಲಿಕ್ಕಂತೂ ಸಖತ್ತು ಮಜಾ ಬರ್ತಾ ಇದೆ ಇವತ್ತು. ಮಳೆ ಅಂತೂ ಸಖತ್ತು ಬರ್ತಾ ಇದೆ. ಮಂಚಿಗೆರೆ ಸಣ್ಣಗೆ ಮಳೆ ಇದೆ ಗುರು. Welcome to the Manchikeri. Okay, ಸಣ್ಣ ಮಳೆ ಗುರು. ಅದು ಇದು ಯಪ್ಪ ಅಂದ್ರೆ ಶಾಲೆ ಸ್ಕೂಲ್ ಇದೆಯಲ್ಲ, ಅದಕ್ಕೆ ಹಂಪ್ಗಳು ಅಲ್ಲಿ ಮಾಡಿದ್ದಾರೆ. ಏನ್ ತೊಂದರೆ ಇಲ್ಲ ಗುರು, ಸೇಫ್ಟಿಗೋಸ್ಕರ ಮಾಡಿರೋದು. ಸೇಫ್ಟಿಗೋಸ್ಕರ ಏನ್ ಬೇಕಾದ್ರೂ ಮಾಡ್ಲಿ, ನಾವು ಅದಕ್ಕೆ ಸಿದ್ಧ, ಸಪೋರ್ಟ್ ಮಾಡ್ತೀವಿ ಯಾವಾಗಲೂ. ಸ್ವಲ್ಪ ರೋಡು ಆ ಕಡೆ ಈ ಕಡೆ ಆಗಿದೆ, ತೊಂದರೆ ಇಲ್ಲ, ಹೋಗ್ತಾನೇ ಇರೋಣ. ಕನ್ನಡಕ್ಕಾಗಿ ಜನನ, ಓ ಕನ್ನಡಕ್ಕಾಗಿ ಮರಣ. ಓ ಓ ಮಳೆ ಅಂತೂ ತುಂಬಾ ಜಾಸ್ತಿ ಆಗ್ತಾ ಇದೆ ಗುರು. ಸ್ಲೋ ಮಾಡಿ ಈ ಕಡೆ ಹೋಗೋಣ. ನಾನು ಚಿಕ್ಕಮ್ಮನ ಮನೆಗೆ ಹೋಗ್ತಾ ಇದ್ದೆ. ಅಲ್ಲೇ ಚಿಕ್ಕಪ್ಪ ಮತ್ತೆ ಚಿಕ್ಕಪ್ಪನ ಮಗ ನನ್ನ ತಮ್ಮ ಸಿಕ್ಕಿದ್ರು. ಸೊ ಅಲ್ಲಿ ಮಾತಾಡ್ಸ್ಕೊಂಡು ಇವಾಗ ಮತ್ತೆ ಒಂದೇ ಸಮ ಹೋಗ್ತಾ ಇದ್ದೀನಿ. ಸೊ ನೋಡೋಣ. ಈ ರೋಡ್ ಚಿಕ್ಕದಾಗಿದೆ ಗುರು. ಮಳೆ ಅಂತೂ ಸಣ್ಣಗೆ ಬೀಳ್ತಾ ಇದೆ. ಈಗ ಸದ್ಯಕ್ಕೆ ಸ್ವಲ್ಪ ಕಡಿಮೆ ಆಗಿದೆ ಅನ್ಕೋತೀನಿ. ಕಡಿಮೆ ಆಗೋದಲ್ಲ, ಮರ ಗಿಡ ಇರೋದ್ರಿಂದ ಸ್ವಲ್ಪ ತಾಗೋದು ಕಡಿಮೆ ಆಗಿದೆ ನನಗೆ ಹನಿಗಳು. ಓಕೆನಾ? ಓ ಅದೇ ಸಣ್ಣಗೆ ಬೀಳ್ತಾ ಇದೆ ಗುರು. ನೂರು ಜನ್ಮಕ್ಕೂ ನೂರಾರು ಜನ್ಮಕ್ಕೂ ಒಲವ ತಾರೆ ನೀ ಒಲಿ ಒಲಿದು ಬರಲಿ. ಇವತ್ತು ಸ್ನೇಹಿತರ ದಿನ ಅಲ್ವಾ, ಫ್ರೆಂಡ್ಸ್ ಬಗ್ಗೆ ಹೇಳೋಣ. ಏ ಮೈ ಗೊತ್ತಿರಲ್ಲ ಯಪ್ಪ, ಹೆಂಗ್ ಬರ್ತಾರೆ ಗುರು. ರೋಡ್ ಚಿಕ್ಕದಾಗಿದೆ, ನೋಡ್ಕೊಂಡ್ ಬರ್ಬೇಕು. ಕರ್ವಿಂಗಲೆಲ್ಲ ಸ್ಪೀಡಾಗಿ ಬರ್ ಬರ್ಲಿಕ್ಕೆ ಹೋಗ್ಬಾರ್ದು, ಯಾಕಂದ್ರೆ ನಮ್ಮಂತ ಇಲಿ ಮರಿಗಳು ಹೋಗ್ತಾ ಇರ್ತೀವಿ. ಕಾರ್ ಫೋರ್ ವೀಲರ್ ಎಲ್ಲ ತಗೊಂಡ್ಬಿಟ್ಟು. ಏ ಈ ರೋಡಲ್ಲಿ ನಂಗೆ ಮೀಟ್ರ್ ಆಫ್ ಆಗುತ್ತೆ ಗುರು. ಯಾಕಂದ್ರೆ ಮೀಟ್ರ್ ಆಫ್ ಆಗುತ್ತೆ ಅಂದ್ರೆ ಕಾಮೆಂಟ್ ಬರ್ಬೋದು, ಯಪ್ಪ ಇಂಥ ಇದು ಏನ್ ರೋಡು, ನಮ್ಮ ರೋಡಿಗೆ ಬಂದೆ ನಾವು ಹೆಂಗ್ ಹೊಡಿತೀವಿ, ಈ ರೋಡಲ್ಲಿ ನಾ ಡೈಲಿ ಹೊಡಿತೀನಿ ಗುರು, ನನಗೇನು ಅಷ್ಟೊಂದು ಫೀಲ್ ಆಗಲ್ಲ ಅಂತ. ಸೊ ಇದು ಸ್ಕೂಟಿ ಗುರು, ಸ್ವಲ್ಪ ಯಾಮಾರಿದ್ರೆ ಹೋಗುತ್ತೆ. ಯಾಕಂದ್ರೆ ಈ ಕಡೆ ಸೈಡಿಗೆಲ್ಲ ಜಾರುವಂಗಿರುತ್ತೆ, ಅಂದ್ರೆ ಬ್ರೇಕ್ ಹೊಡಿಯಂಗಿರಲ್ಲ. ಸೊ ಅದಕ್ಕೆ ಕಷ್ಟ. ಹೋದ್ರೆ ಇಷ್ಟು ಇಷ್ಟಾರು ಮಧ್ಯೆ ಇರಬೇಕು ರೋಡಲ್ಲಿ. ಸೊ ಇದು ಕಾಡ್ ರೋಡ್ ಆಗಿದ್ರಿಂದ ಮರದ ಎಲೆಗಳು ಎಲ್ಲ ಬಿದ್ದು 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 ಜಾರು ಥರ ಆಗಿರುತ್ತೆ. ಸೊ ಸ್ವಲ್ಪ ಹೆಚ್ಚು ಕಮ್ಮಿ ಆಗಿ ಜಾಸ್ತಿ ಬ್ರೇಕ್ ಪ್ರೆಸ್ ಮಾಡಿದ್ರೆ ಕತೆ ಅಲ್ಲಿಗೆ ಮುಗೀತು. ಅದಕ್ಕೆ ಸ್ವಲ್ಪ ಭಯ, ಸೇಫಾಗಿ ರೈಡ್ ಮಾಡೋಣ.
ಮಾಡುವ ಅದಕ್ಕೇನಂತೆ, ನೀವ್ಯಾಕೆ ಮಗ ಇಸಕತ್ತೀರಾ? ಮಾಡುವ.
ಯಾಕಂದರೆ ನಮ್ಮ ಜೀವನ ನಮಗೆ ತುಂಬ ಮುಖ್ಯ, ತುಂಬ ಸಾಧನೆ ಮಾಡೋದಿದೆ, ಓಕೆನಾ? ತುಂಬ ನೋಡೋದಿದೆ ಮುಂದೆ, ಓಕೆನಾ? ಇದ್ದಷ್ಟು ದಿನ ಆರಾಮಾಗಿರೋಣ, ಆರಾಮಾಗಿ ಬದುಕೋಣ, ಚೆನ್ನಾಗಿರೋಣ ಗುರು. ಚಿಟಪಟ ಮಳೆಯಲ್ಲಿ ಏನಂತ ಸಾಂಗ್ ಆಡ್ಲಿ, ಸಾಂಗೇ ಬರಲ್ಲ ನನಗೆ.
ನೀನ್ ನೋಡ್ರ ಅಯ್ಯೋ ಪಾಪ.
ಮಳೆ ಜಾಸ್ತಿ ಆಯಿತು, ಮಳೆ ಜಾಸ್ತಿ ಆಗೋದಕ್ಕಿಂತ ಮುಂಚೆ ಹೋಗಿ ಮುಟ್ಟೋಣ. ತುಂಬ ಜಾಸ್ತಿ ಆಯಿತು ಗುರು ಮಳೆ. ರೇನ್ಕೋಟ್ ಡಿಕ್ಕಿ ಒಳಗದೆ, ಅದು ಹಾಕೋಣ ಅಂದ್ರೆ ಹತ್ರ ಬಂತು, ಇನ್ನು ಒಂದು ಅರ್ಧ ಕಿಲೋಮೀಟರ್ ಇದೆ. ಮಳೆ ಸ್ವಲ್ಪ ಸ್ವಲ್ಪ ಜಾಸ್ತಿ ಆಗ್ತಾ ಇದೆ, ಬೇಗ ಹೋಗಿ ಮುಟ್ಟಿದ್ರೆ ಒಳ್ಳೆಯದು. ಸ್ಕೂಟಿ ತೆಗೆಯೋದು ಅಪರೂಪಕ್ಕೆ ನಾನು, ಯಾಕಂದರೆ ನನ್ನ ಸ್ಪ್ಲೆಂಡರ್ ಇದೆ, ಸ್ಪ್ಲೆಂಡರ್ ಹೊಡಿತಾ ಇರ್ತೀನಿ. ಬಂತು ಮಳೆ.
Two thousand years later.
So guys, ಮಳೆ ತುಂಬ ಜಾಸ್ತಿ ಇದೆ. ಸೊ ಚಿಕ್ಕಮ್ಮನ ಮನೆ ಹೋಗ್ಬಿಟ್ಟು ಇವಾಗ ಮನೆ ಹೋಗ್ತಾ ಇದ್ದೀನಿ. ಸಿಗೋಣ ಮುಂದಿನ ಬ್ಲಾಗ್ ವಿಡಿಯೋದಲ್ಲಿ. ಅಲ್ಲಿ ತನಕ ಬಾಯ್ಲಿಗೆ ಇಷ್ಟಪಡ್ತೀನಿ ಸ್ನೇಹಿತರೆ.